ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ನಾನು ಪ್ರೀತಿಯ ಸಂಜು. ಏನಾಗಿದೆ ಅಂದರೆ, ನನ್ನ ಹಳೆಯ account K A fourteen Kannadiga ಅದು ಅಕೌಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ವ್ಯೂಸ್ ಬರ್ತಾಯಿಲ್ಲ, ಅಕೌಂಟು ಹೋದ್ಲೆಕ್ಕನೆ ಅಂತ ಹೇಳ್ತಿದ್ದಾರೆ. ಕೇಳಿದೆ ಅಕೌಂಟ್ ಹತ್ರ ಸಜೆಷನ್ ಕೂಡ ಇಲ್ಲ, ಅಕೌಂಟ್ ಬರಲ್ಲ, ಅದು ಹೋಗಿದೆ ಅಂತ ಹೇಳ್ತಿದ್ದಾರೆ. ಸೊ ಅಂದರೆ ಒಂದು ಟೂ ಇಯರ್ಸ್ ಬ್ಯಾಕು ಅಷ್ಟು ಗೊತ್ತಿರಲಿಲ್ಲ, ಕಾಪಿರೈಟ್ ಕ್ಲೇಮ್ ಆಗಿಬಿಟ್ಟಿದ್ದಾವೆ, ನೋಡಿಲ್ಲ ನಾನು. ಸೊ ರೀಸೆಂಟಾಗಿ ಯಾಕೋ ವ್ಯೂಸ್ ಬರ್ತಿಲ್ಲ ಅಂತ ನೋಡ್ತೀನಿ, ಕಾಪಿರೈಟ್ ಕ್ಲೇಮ್ ಆಗಿದೆ. ಹೋಯ್ತು, ದಿನ ಒಂದು ಕಷ್ಟಪಟ್ಟು ಒಂದು ಚಾನಲ್ ಮಾಡಿದ್ದು ಹೋಯ್ತು. ಅದಕ್ಕೋಸ್ಕರ ಇನ್ನೊಂದು ಚಾನಲ್ ಮಾಡಿದ್ದೀನಿ, ಮಲೆನಾಡು ಹುಡುಗ ಅಂತ. ನಿಮಗೆ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ ಅದನ್ನು ನಾನು. ದಯವಿಟ್ಟು ಇದಕ್ಕೆ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರೋ ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನನ್ನ ವೀಡಿಯೋಸ್ ಎಲ್ಲ ಅದರಲ್ಲೇ ಬರುತ್ತೆ, ಆಯಿತಾ? ಆ ಚಾನಲಿಂದ ಈ ಚಾನಲ್ಗೆ ಶಿಫ್ಟ್ ಆಗ್ತಿದ್ದೀನಿ ಅಷ್ಟೇ. ನಿಮ್ಮ ಬೆಂಬಲ ಹಿಂಗೆ ಇರಲಿ. ಆ ಚಾನಲ್ ಯಾವ ಥರ ಸಪೋರ್ಟ್, ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಗೊತ್ತಲ್ಲ, ಗಂಟೆ ಮರಿಬೇಡಿ. ಬಿದ್ದರೆ ಅಲ್ಲೆಲ್ಲ ಮುರಿದೋಗುತ್ತೆ. ನೀರಲ್ಲೇ ಹೋಗಬೇಕು, ನೀರಲ್ಲೇ ಹೋಗ್ಬೇಕು. ನೋಡಿ, ನೀರಲ್ಲೇ, ದಾರಿನೇ ಇಲ್ಲ ಬೇರೆ, ಹೋಗ್ತಾರದು ನೀರಲ್ಲಿ. ಎಷ್ಟೆಷ್ಟು ನೀರಿದೆ ಅಂದರೆ ಮಣ್ಣು ಪಣ್ಣು ತೊಳೆದು ಬಂದು ಕೂತು. ಚಾನಲ್ ಲಿಂಕ್ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಅದ್ರಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ ಇದ್ದಾವೆ ನನ್ನ ಮಾವನ ಮಗಂದು. ನನ್ನ ಗುಂಟುಗಳು ನೋಡಿ, ಏನೋ ಇದೆ ಫ್ರೆಂಡ್ಸ್, ಏನಂತ ಗೊತ್ತಾಗಿಲ್ಲ, ಕಾಡಲ್ಲೇನೋ ಹೋಯ್ತು. ಇನ್ನೊಂದು ವಿಡಿಯೋನೂ ಹಾಕಿಲ್ಲ. ಇದು ನನ್ನ ಹೊಸ ಮೊಬೈಲ ಫಸ್ಟ್ ಲಾಗಿದು, I Q neo ten. ಹೊಸ ಮೊಬೈಲ್ ತಗೊಂಡೆ, ಅನ್ಬಾಕ್ಸಿಂಗ್ ವಿಡಿಯೋ ಹಾಕ್ತೀನಿ, ಅದನ್ನು ಕೂಡ ಪೆಂಡಿಂಗ್ ಇದೆ. ಪರ್ಸ್ನಲ್ ಪ್ರಾಬ್ಲಮ್ಸ್ ಬಡವ್ರ ಮಕ್ಕಳು ಅಂದಮೇಲೆ ಇದ್ದೇ ಇರುತ್ತಲ್ವ ಕೆಲಸಗಳು, ಅದ್ರ ಮಧ್ಯೆ ವಿಡಿಯೋ ಮಾಡೋಕೆ ಪುರ್ಸೊತ್ತೇ ಇಲ್ಲ, ಪುರ್ಸೊತ್ತೇ ಸಿಗ್ತಾ ಇಲ್ಲ ನನಗೆ. ಹ್ಞೂ ಒಂದೊಂದು ಮಾಡಿ ಹಾಕೋಣ ಅಂದರು. ಇವತ್ತು ನೋಡಿ ಭೂಮಿ ಹುಣ್ಣಿಮೆ, ಬೆಳಗ್ಗೆ ಮುಂಚೆ ಎದ್ದು ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ. ನೈಟ್ ಸ್ವಲ್ಪ ಕೆಲಸ ಇತ್ತು, ಮಲಗದೆ ಲೇಟ್ ಆಯಿತು, ಹೇಳೋಕ್ಕಾಗಿಲ್ಲ. ಹ್ಞೂ ಹೇಗಾದರೂ ಮಾಡಿ ಹಾಕ್ತೀನಿ. ಅನ್ಬಾಕ್ಸಿಂಗ್ ವಿಡಿಯೋ ಇದೆ ಬಾಸ್, ಹಾಕ್ತೀನಿ. I Q Neo ten R camera quality ಎಲ್ಲ ಚೆನ್ನಾಗಿದೆ. ಮತ್ತು ಏಳು ಸಾವಿರ ಎಮ್ ಎಚ್ ಬ್ಯಾಟ್ರಿ. ಅದು ಬಿಟ್ಟರೆ ಗೇಮಿಂಗ್ ಸೂಪರ್ ಮೊಬೈಲ್. ನಾನು ಆಲ್ಸೋ ಪಬ್ಲಿಕ್ ಪಬ್ಜಿ ಪ್ಲೇಯರ್ ಅಲ್ವಾ, ಗೇಮ್ನ ಕೂಡ ನೋಡಿರ್ತೀನಿ. ನೋಡೋಣ ಎಷ್ಟು ಚಡಿ ಬಿದ್ದಿರುತ್ತೆ ಅಂತ. ಹೋಗಿ ಎಲ್ಲಿ ಹೋಗಿ ತೋರಿಸ್ತೀನಿ ಆಯಿತಾ. ಲಾಂಗ್ ವಿಡಿಯೋ ಮಾಡಿದ್ರೆ ಬೈತಿರಲ್ಲಪ್ಪ, ನೋಡೋಕ್ಕಾಗಲ್ಲ ಅಂತ. ಸುಸ್ವಲ್ಪನೇ ಸುಸ್ವಲ್ಪನೇ ಆಗ್ತೀನಿ. ನೋಡಿ ಇಲ್ಲೇ ನಾನು ಇಟ್ಟಿರೋ ಪ್ಲೇಸ್. ಎಷ್ಟು ಏಡಿ ಇದಾವು ಏನೋ ದೇವ್ರನೇ ಗೊತ್ತಿಲ್ಲ. ತೆಗಿತೀನಿ ನೋಡ್ತೀನಿ ಆಯ್ತಾ. ಮುಂದೆ ಒಂದು ಇಲ್ಲ, ಒಂದು ಏಡಿನೂ ಸಿಕ್ಕಿಲ್ಲ. ಇನ್ನೊಂದು ಕಡೆ ಇಟ್ಟಿದ್ದೀನಿ, ಒಂದೇ ಅಲ್ಲ, ತೋರಿಸ್ತೀನಿ ಅಲ್ಲೂ ಕೂಡ. ಅಲ್ಲೇನಾದರೂ ಸಿಕ್ಕಿದ್ರೆ ಪಕ್ಕ. ಮತ್ತೆ ಯಾಕೋ ಎದ್ದಿದ್ದಗಳಿಗೆ ಸರಿ ಇಲ್ಲ ಅನ್ಸುತ್ತಲ್ಲ. ಇದೇ ಕುಣಿ ನೋಡಿ ಹಿಂಗಿದೆ. ಇದ್ರ ಒಳಗಡೆ ಏನಾದರೂ ಪಚ್ಚಿ ಗಿಚ್ಚಿ ಹಾಕಿ ಇದು ಮೀನೇನು ಮೀನು ಬರುತ್ತಲ್ಲ, ಸ್ವಲ್ಪ ಸ್ಮೆಲ್ ಬಂದಿರೋ ಮೀನು ಹಾಕಿದ್ರೆ ಅಲ್ಲಿ ಬಡ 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 ಬರ್ತವೆ. ಒಂದು ಒಳಗಡೆ ಲಾಕ್ ಆಗ್ತಾ ಇತ್ತು. ಇದೇ ಕುಣಿ ನೋಡಿ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಸರಿನೂ ಸಿಗುತ್ತೆ ಅಂತ ಹೇಳೋಕ್ಕಾಗತ್ತಾ? ಅದಕ್ಕೂ ಕೂಡ ಆಯಸ್ಸು ಇರಬೇಕು, ತಿನ್ನೋ ಭಾಗ್ಯನೂ ಇರಬೇಕು. ನಿನ್ನೆ ಇಟ್ಟಿದ್ದು, ನಿನ್ನೆ ನೈಟ್ ಬಂದು ನಾನು ನಮ್ಮ ಮಾವನ ಮಗ ಬಂದು ಇಟ್ಟಿದ್ದೆ. ನಿನ್ನೆ ಸಿಕ್ಕಿದ್ದು, ನಿನ್ನೆ ಮೋಸ್ಟ್ಲಿ ನಿನ್ನೆ ಒಂದು ಏಳೇನೋ ಸಿಕ್ಕಿದ್ದು, ಹಾಗೆ ಇಟ್ಟಿದ್ದಾನೆ. ಹ್ಞೂ ಆಮೇಲೆ ಹೋಗೋಕ್ಕಿದೆ, ಅದನ್ನು ಕೂಡ ತೋರಿಸ್ತೀನಿ ಎಷ್ಟು ಸಿಕ್ಕಿದ್ದು, ಹೆಂಗಿದ್ದಾವೆ ಅಂತ.
ಓಕೆ, ನೆಕ್ಸ್ಟು ನಮ್ಮ ಡೆಸ್ಟಿನೇಷನ್ ತುಂಬ ದೂರ ಇದೆ. ಅಲ್ಲಿ ತನಕ ಈ ಮೊಬೈಲ್ ಇಟ್ಕೊಂಡು ಹೋದರೆ ಹೊಸ ಮೊಬೈಲ್ ಬೇರೆ ಬಿದ್ದರೆ ಕಟ್ಟಕ್ಕೆ ಒಂದು ಪೈಸಾ ದುಡ್ಡಿಲ್ಲ. ಹಾಗಾಗಿ ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀನಿ. ಸೆಕೆಂಡ್ ಡೆಸ್ ಡೆಸ್ಟಿನೇಷನು ಇಲ್ಲೊಂದು ಸ್ವಲ್ಪ ಹತ್ರನೇ ಇದೆ. ಇದು ಹೊಸ ಪ್ರಯೋಗ, ಯೂಟ್ಯೂಬ್ ನೋಡಿ ಹೊಸ ಥರ ಕುಣಿ ಮಾಡಿದ್ದೀವಿ. ಏನಾದರೂ ಬಿದ್ದರೆ ಖಂಡಿತ ಸಿಕ್ಕಿದ್ರೆ ಸಿಗುತ್ತೆ. ಕಾನ್ಫಿಡೆನ್ಸ್ ಮುಖ್ಯ, ಸಿಗುತ್ತೆ ಅನ್ನೋದು. ನೋಡೋಣ, ಇದ್ರಲ್ಲಾದರೂ ಏಡಿ ನೋಡೋ ಭಾಗ್ಯ ಇದೆಯಾ ಅಂತ. ಅಯ್ಯೋ ದೇವ್ರೆ, ಹ್ಞೂ ಒಂದು ಏಡಿ ಹಿಡಿಯೋಕೆ ಇಷ್ಟೊಂದು ಕಷ್ಟಪಡಬೇಕು. ಆಲ್ಮೋಸ್ಟ್ ನೋಡಿ ಏಡಿಗಳೆಲ್ಲ ಇಂಥ ಕಲ್ಲಿರೋ ಜಾಗದಲ್ಲಿ ಜಾಸ್ತಿ ಇರ್ತವೆ, ನಾರ್ಮಲ್ ಆಗಿ ಕಡಿಮೆ, ಇಂಥ ಜಾಗದಲ್ಲೇ ಜಾಸ್ತಿ. ಕಲ್ಲಿರೋ ಕಡೆ ಇಟ್ಟರೆ ಒಳ್ಳೆ ಸಿಗುತ್ತೆ. ಓ, ಇದನ್ನು ದಾಟಿ ಮುಂದೆ ಹೋದರೆ ಅಲ್ಲಿದೆ ನಮ್ಮ ಡೆಸ್ಟಿನೇಷನ್. ಕುಣಿ ಟು ನಿಮ್ಮದಿ. ನಿಮ್ಮ ಹತ್ರ ಯಾವ್ದಾದ್ರು ಐಡಿಯಾ ಹಿಡಿಯೋ ಹೊಸ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ ಆಯಿತಾ. ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಇಲ್ಲೇ ಇಟ್ಟಿವಿ ನೋಡಿ, ಇದೇ ಕುಣಿ ಟು. ಹೇಗಿದೆ? ಮೊಬೈಲ್ ಇಟ್ಕೊಂಡು ಅದನ್ನು ಎತ್ತಕ್ಕಾಗ್ತಾ ಇಲ್ಲ, ಕಲ್ಲು ಹೇರಿಟ್ಟಿದ್ದೀನಲ್ಲ. ಸೊ ಅದನ್ನ ಎತ್ತಿ ಆದಮೇಲೆ ವಿಡಿಯೋ ಮಾಡ್ತೀನಿ ಆಯಿತಾ. ಒಂದು ಏಡಿ ಇತ್ತು ಫ್ರೆಂಡ್ಸ್, ಹೊರಗೆ ಓಡ್ತಾ ಇದೆ, ಹೊರಗೆ ಓಡ್ತಾ ಇತ್ತು. ಹಿಡ್ಕೊಂಡಿದ್ದೀನಿ ಕಾಲಲ್ಲಿ, ಕಾಲಲ್ಲಿ ಹಿಡ್ಕೊಂಡಿದ್ದೀನಿ. ಮೆಟ್ಟಿ ಹಿಡಿತೀನಿ ಹಿಡಿತೀನಿ, ಹಿಡಿದು ಮಾಡ್ತೀನಿ. ಫೈನಲಿ ಏಡಿ ಹಿಡಿದೆ. ತಪ್ಪಿಸ್ಕೊಂಡ್ಬಿಡ್ತು ಫ್ರೆಂಡ್ಸ್, ತಪ್ಪಿಸ್ಕೊಂಡ್ಬಿಡ್ತು. ಶಿಟ್, ಸಿಕ್ತು ಫ್ರೆಂಡ್ಸ್, ಬಿಟ್ಟಿಲ್ಲ, ಹಿಡಿದ್ಬಿಟ್ಟೆ. ಫೈನಲಿ ಹಿಡಿದ್ಬಿಟ್ಟೆ. ನೋಡಿ ಸ್ವಲ್ಪ ವೀಕ್ ಇದೆ ಅನ್ಸುತ್ತೆ, ಹೊರಗಡೆ ಬರ್ತಾ ಇದೆ ಎಲ್ಲ, ಹೊರಗಡೆ ಬರಬಾರ್ದು ಆ್ಯಕ್ಚುಲಿ. ನೋಡಿ ಕಾಣ್ತಾ ಇದೆಯಾ? ಆ ಟೈಟಾಗಿ ಹಿಡ್ಕೊಂಡಿದೆ ಇದು.
ಹ್ಮ್. ಚೆನ್ನಾಗಿದೆ ಅಲ್ವಾ? ಮಲೆನಾಡು ಏಡಿ ಸಿಕ್ಕಿದ್ದೇ ಒಂದು ಏಡಿ, ಅದು ತಪ್ಪೋದ್ರೆ ಎಷ್ಟು ಹೊಟ್ಟೆ ಉರಿಯಲ್ಲ ಹೇಳಿ ನೋಡೋಣ. This one is second one. ಪರವಾಗಿಲ್ಲ, ಒಂದೇ ಏಡಿ ನಡೆಯುತ್ತೆ, ಒಂದಾರು ಸಿಕ್ತಲ್ಲ ಪುಣ್ಯಕ್ಕೆ ನಿನ್ನೆ ಸಿಕ್ಕಿದ್ರ ಜೊತೆಗೆ. ಅದು ಆ್ಯಕ್ಚುಲಿ ಕೊಂಬು ಕಟ್ಟಾಗಬಾರ್ದಿತ್ತು. ಎದುರುಗಡೆ ಎರಡು ಕೊಂಬು ಕಟ್ಟಾದ್ವಲ್ಲ, ಕೈಯಿಂದ ಕೊಂಬು ಕಟ್ಟಾಗೆ ಕೆಳಗೆ ಬಿದ್ದಿದ್ದು, ಸಿಕ್ತಲ್ಲ ಸದ್ಯ. ಕೊಂಬು ಕಟ್ಟಾಗ ಮೇಲೆ ಬದುಕಲ್ಲ, ಕೊಂಬಿದ್ರೆ ಮಾತ್ರ ಜೀವಂತವಾಗಿರುತ್ತೆ, ಎಷ್ಟು ದಿನ ಬೇಕಾದ್ರೆ ಇರುತ್ತೆ. ನೀವು ಎಷ್ಟು ಟೈಮ್ ಇಡ್ತೀರೋ ಅಷ್ಟು ದಿನ ಇರುತ್ತೆ. ಓಕೆ ಫ್ರೆಂಡ್ಸ್, ಸರಿ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟು ಆ ವಿಡಿಯೋ ಒಂದು ಹಾಕ್ತೀನಿ ನಾನು, ನಿನ್ನೆ ಹಿಡಿದು ಹೇಳಿದ್ದು ಮಧ್ಯದಲ್ಲೆಲ್ಲರೂ ಅಲ್ಲೇ ಸೇರಿಸಿ ಹಾಕ್ಬಿಡ್ತೀನಿ. ಸರಿ ಆಯಿತು ಅಂತ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ಅದೇ ಕಾರಣಕ್ಕೂ ನನ್ನ ಸೆಕೆಂಡ್ ಚಾನಲ್ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಆ ಚಾನಲಲ್ಲೇ ಬರುತ್ತೆ, ಮಲೆನಾಡು ಹುಡುಗ ಅಂತ. ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದರಲ್ಲೂ ವೀಡಿಯೋಸ್ ಇದ್ದಾವೆ ನೋಡಿ.